ಯಾವಾಗಲೂ ಗಜಿಬಿಜಿ ಶಬ್ದ ಕೇಳದೆ, ಪಟ್ಟಣದಾಗೆ ಅಲ್ಲದೆ ಯಾವಾಗಲೂ ಪಕ್ಷಿಗಳ ಕಿಲಕಿಲ ಶಬ್ದದಿಂದ ಪ್ರಶಾಂತವಾಗಿ ತುಂಬಿರುವ ಗ್ರಾಮವದು. ಆ ಊರಲ್ಲಿ ಪಾಪಯ್ಯ ಶಾಂತಮ್ಮ ಎನ್ನುವ ದಂಪತಿಗಳು ಇದ್ರು. ಪಾಪಯ್ಯ ತುಂಬಾನೇ ಜಿಪುಣ. ಯಾವ ರೀತಿ ಅಂದ್ರೆ ತನ್ನ ಬಲಕಾಲನ್ನು ಯಾರಾದರೂ ಎಳೆದುಕೊಳ್ಳುತ್ತಾರೆ ಅಂತ ಅಷ್ಟು ಭಯ ಅವನಿಗೆ. ಈ ಜಿಪುಣತನವನ್ನು ನೋಡಿ ಊರಿನ ಜನರೆಲ್ಲ ನಗ್ತಾ ಇದ್ರು. ಶಾಂತಮ್ಮ ಯಾವಾಗಲೂ ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ಲು. ದೇವರೇ, ಎಲ್ಲನೂ ಚೆನ್ನಾಗಿದೆ. ನಾನು ಇರುವುದರಲ್ಲಿ ತೃಪ್ತಿ ಪಡುತ್ತಾ ಸಂತೋಷ ಪಡ್ತಿದ್ದೀನಿ. ನನ್ನ ಗಂಡನಿಗಿರುವ ಜಿಪುಣತನ ನನಗೆ ಇಷ್ಟ ಇಲ್ಲ. ಅವರು ಯಾವಾಗ ಬದಲಾಯ್ತಾರೋ ಏನೋ. ಈ ಜನರು ಯಾವಾಗಲೂ ಅವರನ್ನು ನೋಡಿ ನಗ್ತಾ ಇದ್ದಾರೆ. ಜನಗಳು ಅವರ ಜೊತೆ ಸೇರಿ ನನ್ನನ್ನು ಕೂಡ ಜಿಪುಣಿ ಅಂತ ಎಲ್ಲರೂ ತಿಳ್ಕೊಂಡು ಮಾತಾಡ್ತಿದ್ದಾರೆ. ಸ್ವಲ್ಪ ಕರುಣೆ ತೋರಿಸಮ್ಮ. ಹೀಗೆ ಶಾಂತಮ್ಮ ಯಾವಾಗಲೂ ಯೋಚನೆ ಮಾಡ್ತಿದ್ಲು. ಒಂದು ದಿನ ಪಾಪಯ್ಯ ಊರಲ್ಲಿ ವ್ಯಾಪಾರ ಮಾಡುತ್ತಿರುವ ರಂಗಯ್ಯನ ಬಳಿಗೆ ಹೋದ. ಏನ್ ಪಾಪಯ್ಯನವರೇ, ನೀವು ಮನೆಯಿಂದ ಹೊರಗೆ ಬಂದಿದ್ದೀರಾ? ನಿಮ್ಮ ಪಾದಗಳು ಸೌದೋಗುತ್ತೆ. ಹೀಗೆ ರಂಗಯ್ಯ ಗೇಲಿ ಮಾಡಿ ಹೇಳಿದ. ಏನ್ ರಂಗಯ್ಯ, ನನ್ನ ನೋಡಿದ್ರೆ ಆಟಾಡೋ ರೀತಿ ಇದೆಯಾ? ಸಣ್ಣ ಮಕ್ಕಳ ಹಾಗೆ ನನ್ನ ನೋಡಿ ಗೇಲಿ ಮಾಡ್ತಿದ್ದೀಯಾ? ಅದಕ್ಕೆ ನಾನೇನು ಕಂಜೂಸು ಅಲ್ಲ, ಯಾವಾಗಾದ್ರೂ ಒಂದಿನ ಹಾಗೆ ಇರ್ತೀನಿ. ಹೀಗೆ ತನ್ನನ್ನು ತಾನೇ ಹೊಗಳ್ತಾ ಇದ್ದ. ಅಣ್ಣವ್ರೇ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ಸ್ವಲ್ಪ ಹಣವನ್ನು ತೆಗ್ದಿಡ್ಬೇಕು ಅಂತ ಹೇಳ್ತಾರೆ. ನಮಗೇನೆ ನಾವು ಖರ್ಚು ಮಾಡ್ಕೊಳ್ಳದೆ ಊಟನೂ ಮಾಡ್ದೆ ಸಾಯೋದ್ನ ಜಿಪುಣ ಅಂತಾನೆ ಹೇಳ್ತಾರೆ. ಇದರಿಂದ ನಷ್ಟ ನಿಮಗೂ ನಿಮ್ಮ ಕುಟುಂಬಕ್ಕೇನೆ. ನಾನ್ ಕೂಡ ನೀವು ಹಾಗೆ ಇರ್ಬೇಡಿ ಅಂತಾನೆ ಹೇಳ್ತಾ ಇರೋದು. ಹೀಗೆ ಸಣ್ಣವನಾದರೂ ಒಳ್ಳೆ ಮಾತನ್ನು ಹೇಳಿದ. ಏನಯ್ಯ, ತುಂಬಾ ದಿನ ಬಳಿಕ ನನ್ನ ಮನೆ ಕುಸಿದು ಹೋಗಿದೆ. ಅಲ್ಲಿ ಪದೇ ಪದೇ ಹಣ ಹೇಗೆ ಬರುತ್ತೆ? ನನಗೆ ಕೆಲ್ಸ ಇರೋದಿಲ್ಲ, ಆವಾಗ ನನ್ನ ಯಾರು ನೋಡ್ತಾರೆ? ಹೀಗೆ ಸ್ವಲ್ಪ ದಿನದಲ್ಲೇ ನನಗೆ ದರಿದ್ರ ಬಂದು ನನ್ನ ಮಾವಿನ ತೋಟ ಬಾಡಿ ಹೋಗಿದೆ ಅನ್ಕೋ. ಆವಾಗ ನೀನ್ ಬಂದು ಹಣ ಕೊಡ್ತೀಯಾ? ಅಣ್ಣವ್ರೇ, ನಿಮ್ಮ ಕಂಜೂಸುತನವನ್ನು ಮೇಲಕ್ಕೆ ಎತ್ತಬೇಕು ಅಂತ ದರಿದ್ರ, ಮನೆ ಕೆಲಸ, ನಷ್ಟ ಅಂತ ಏನೇನೋ ಹೇಳ್ತಾ ಇದ್ದೀರಾ. ನಿಮ್ಮ ಜಿಪುಣತನಕ್ಕೆ ದೊಡ್ಡ ನಮಸ್ಕಾರ. ಆದ್ರೆ ಒಂದ್ ಮಾತು ಹೇಳ್ತೀನಿ, ನಾಳೆ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ರೆ ಇವತ್ತು ಸಂತೋಷವಾಗಿ ಇರೋದಿಲ್ಲ. ಸರಿ, ಅದೆಲ್ಲ ಇವಾಗ ಯಾಕೆ? ಇವಾಗ ನಿಮ್ಗೆ ಏನ್ ಬೇಕು ಅಂತ ಹೇಳಿ. ಹೀಗೆ ಸಾಧಾರಣವಾಗಿ ಕೇಳಿದ. ಏನಿಲ್ಲಪ್ಪ, ನನಗೆ ಸ್ವಲ್ಪ ತುಪ್ಪ ಬೇಕು, ತಗೋ ಈ ಗ್ಲಾಸಲ್ಲಿ ಸ್ವಲ್ಪ ತುಪ್ಪ ಹಾಕು. ಹಾಗೆ ಹೇಳಿ ಲೋಟವನ್ನು ಕೊಟ್ಟ. ಆಗ ರಂಗಯ್ಯ ಅದರಲ್ಲಿ ತುಪ್ಪವನ್ನು ಹಾಕಿ ಕೊಟ್ಟ. ಏನಯ್ಯ, ಇನ್ನು ಸ್ವಲ್ಪ ಹಾಕಿದ್ರೆ ಏನಾಗುತ್ತೆ?
ಇಲ್ಲಿ ನೋಡಿ ಪಾಪಯ್ಯಣ್ಣನವರೇ, ನೀವು ಕೊಟ್ಟಿದ ಹಣಕ್ಕೆ ನಾನು ತುಂಬಾನೇ ಕೊಟ್ಟಿದ್ದೀನಿ. ಅದು ಮಾತ್ರ ಅಲ್ಲ, ಅದರಲ್ಲಿ ಸ್ಥಳನೇ ಇಲ್ಲ, ಎಲ್ಲಿ ಉಯ್ಯೋದು? ನಿನಗೆ ಉಯ್ಯಕ್ಕೆ ಮನ್ಸಿದ್ರೆ ಹೇಗೆ ಬೇಕಾದ್ರೂ ಉಯ್ಬೋದು. ಅದೇ ನಾನ್ ಕೂಡ ಹೇಳೋದು, ಎಲ್ಲಿ ಉಯ್ಯೋದು? ಬೇಕಂದ್ರೆ ಬೇರೆ ಲೋಟ ಹೋಗಿ ತಗೊಂಡ್ ಬನ್ನಿ. ಹಾಗೆ ಹೇಳಿದಾಗ ಪಾಪಯ್ಯನಿಗೆ ಒಂದು ಯೋಚನೆ ಆಯಿತು. ನಾನು ಮನೆಗೆ ಹೋಗಿ ಲೋಟವನ್ನು ತರುವಷ್ಟರಲ್ಲಿ ಇವನು ಸತ್ತೋದ್ರೆ ಆಮೇಲೆ ನನ್ನ ಜಿಪುಣತನಕ್ಕೆ ಹೆಸರಿಡ್ತಾನೆ. ಏನು ಸಮಸ್ಯೆ ಇಲ್ಲ, ಈ ತುಪ್ಪನ ನಾನು ತಗೊಂಡು ಹೋಗೇ ಹೋಗ್ತೀನಿ. ಹಾಗೆ ತಿಳ್ಕೊಂಡು ಈ ರೀತಿ ಹೇಳಿದ. ನೀನು ಸ್ವಲ್ಪ ಉಯ್ಯೋದಕ್ಕೆ ಇನ್ನೊಂದು ಲೋಟ ಯಾಕೆ, ನನ್ನ ಬಾಯಿಗೆ ಉಯ್ಯಿ. ಹಾಗೆ ಹೇಳಿ ಬಾಯನ್ನು ದೊಡ್ಡದಾಗಿ ತೆರೆದ. ಪಾಪಯ್ಯ ಎಷ್ಟು ಜಿಪುಣ ಅಂತ ಆವಾಗ ಗೊತ್ತಾಯ್ತು. ರಂಗಯ್ಯ ಕೂಡ ಏನು ಮಾತನಾಡದೆ ಪಾಪಯ್ಯ ಹೇಳಿದ ಹಾಗೆ ಬಾಯಲ್ಲಿ ತುಪ್ಪವನ್ನು ಉಯ್ದ. ಪಾಪಯ್ಯ ಕೈಯಲ್ಲಿ ಆ ಲೋಟವನ್ನು ಹಿಡಿದುಕೊಂಡು ಬಾಯನ್ನು ತೆರ್ಕೊಂಡು ನಡ್ಕೊಂಡು ಹೋಗುವಾಗ ಊರಿನ ಜನರೆಲ್ಲ ನಗ್ತಾ ಇದ್ರು. ಪಾಪಯ್ಯ ಅವರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಮನೆಗೆ ಬಂದ. ಪಾಪಯ್ಯನನ್ನು ನೋಡಿ ಶಾಂತಮ್ಮ ಆಶ್ಚರ್ಯಪಟ್ರು. ಅಯ್ಯೋ ಅಯ್ಯೋ ಅಯ್ಯೋ, ಇದೆಲ್ಲ ಏನ್ ಕೆಲ್ಸ ರೀ? ಬಾಯಲ್ಲಿ ಏನ್ರೀ ತುಪ್ಪ ತಂದಿದ್ದೀರಾ? ಚೀ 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 ಹಾಗೆ ಹೇಳಿ ಉಗಿತಾ ಇದ್ಲು. ಆದ್ರೂ ಪಾಪಯ್ಯ ತಲೆ ಕೆಡ್ಸ್ಕೊಳ್ಳಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಪಾಪಯ್ಯ ಕೆಲಸವನ್ನು ಮುಗಿಸಿ ಬರ್ತಾ ಇರುವಾಗ ಅವನಿಗೆ ಮೀನು ಸಾರು ವಾಸನೆ ಬಂತು. ಭೂಪತಿ ಮನೆಯಿಂದ ಬರುವಂತಹ ಮೀನಿನ ಸಾರಿನ ವಾಸನೆ ನೋಡಿ ಪಾಪಯ್ಯನ ಬಾಯಲ್ಲಿ ನೀರು ಬಂತು. ಹಬ್ಬ, ಬಾಯಲ್ಲಿ ನೀರು ಬರ್ತಾ ಇದೆ. ಇವಾಗ ನನಗೆ ಜೀವನೇ ಬಂದಂತಾಗಿದೆ. ಹೇಗಾದ್ರೂ ಮಾಡಿ ಮೀನಿನ ಸಾರನ್ನು ತಿನ್ಲೇಬೇಕು. ಇವಾಗ್ಲೇ ಮೀನನ್ನು ತರಲು ಹೇಳಿ ಶಾಂತಮ್ಮನನ್ನು ಅಡಿಗೆ ಮಾಡಕ್ಕೇಳ್ತೀನಿ. ಹೀಗೆ ಪಾಪಯ್ಯ ಹಠ ಮಾಡಿ ಸಂತೆಗೋಗಿ ಎರಡು ಮೀನನ್ನು ತಂದ. ಏಯ್ ಶಾಂತ, ಮೀನನ್ನು ತಂದಿದ್ದೀನಿ, ಮೀನ್ ಸಾರು ಮಾಡ್ತೀಯಾ? ಅಯ್ಯೋ ದೇವ್ರೇ, ಏನಾಯ್ತು ರೀ ನಿಮ್ಗೆ? ಗಾಳಿ ಏನಾದ್ರೂ ತಾಕ್ತಾ? ದೆವ್ವ ಏನಾದ್ರೂ ಹಿಡ್ಕೊಂಡಿದ್ಯಾ? ಹೀಗೆ ಗೊಂದಲದಿಂದ ಹೇಳಿದ್ಲು ಶಾಂತಮ್ಮ. ಅರೇ, ನಾನೇನ್ ಮಾತಾಡ್ತಾ ಇದ್ದೀನಿ, ನೀನೇನ್ ಮಾತಾಡ್ತಾ ಇದ್ದೀಯಾ? ಮೀನ್ ತಂದು ಮೀನ್ ಸಾರ್ ಮಾಡು ಅಂತ ಹೇಳ್ದೆ, ಅದೇನು ತಪ್ಪಾ? ನೀವು ಹಣವನ್ನು ಖರ್ಚು ಮಾಡಿ ಮೀನ್ನ ತಗೊಬಂದ್ರಾ? ನಿಜ ಹೇಳ್ರಿ, ಹೇಗೆ ಸಿಕ್ತು ಈ ಮೀನು? ಯಾರ್ ಜೊತೆ ಕಳ್ಳತನ ಮಾಡಿದ್ರಿ? ನಾನೇನೇ ಜಿಪುಣನ? ನನಗೆ ಆ ರೀತಿ ಕರ್ಮ ಏನೋ ಬಂದಿಲ್ಲ. ಯಾಕೋ ಇವತ್ತು ನಾಲಿಗೆ ಬೇಕು ಅಂತ ಕೇಳ್ತಿದೆ, ಮೀನ್ಸಾರು ಮಾಡೇ. ಆ ಮರ್ತೋಗ್ಬಿಟ್ಟೆ, ಮೊದ್ಲು ಆ ಕಿಟಕಿ ಬಾಗಿಲ್ನ ಹಾಕು. ಈ ಮೀನ್ಸಾರ್ನ ವಾಸನೆಗೆ ಯಾರಾದ್ರೂ ಬಂದ್ಬಿಡ್ತಾರೆ. ಈ ಮೀನ್ಸಾರಿನ ವಾಸನೆ ಕೂಡ ಹೊರಗೆ ಹೋಗ್ಬಾರ್ದು, ಅದ್ನ ಕೂಡ ನಾವೇ ಶ್ವಾಸಿಸ್ಬೇಕು.
ಹೀಗೆ ಪಾಪಯ್ಯ ಎಂದಿನಂತೆ ಹೇಳಿದ. ಶಾಂತಮ್ಮ ಗಂಡ ಹೇಳಿದ ಮಾತು ಕೇಳಿ ಕಿಟಕಿ ಬಾಗಿಲನ್ನು ಹಾಕಿ ಮೀನ್ಸಾರನ್ನ ಮಾಡ್ತಾ ಇದ್ಲು. ಪಾಪಯ್ಯ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಮೀನಿನ ಸಾರಿಗೋಸ್ಕರ ಕಾಯ್ತಾ ಇದ್ದ. ಶಾಂತಮ್ಮ ಮೀನಿನ ಸಾರನ್ನು ಸಿದ್ಧಪಡಿಸಿದಳು. ಆಗ ಪಾಪಯ್ಯನಿಗೆ ಯಾರೋ ಬಾಗಿಲು ತಟ್ಟಿದ ಶಬ್ದ ಅವನ ಕಿವಿಗೆ ಕೇಳಿಸಿತು. ತಕ್ಷಣ ಪಾಪಯ್ಯ ಆ ಮೀನಿನ ಸಾರನ್ನು ತೆಗೆದು ಅವಿಸಿ ಇಟ್ಟ. ಬಾಗಿಲಲ್ಲಿ ಪಾಪಯ್ಯನ ಸಣ್ಣ ವಯಸ್ಸಿನ ಗೆಳೆಯ ಜಗನ್ನಾಥ ನಗುತ್ತಾ ನಿಂತಿದ್ದ. ಪಾಪಯ್ಯನಿಗೆ ನಗ್ಬೇಕಾ ಬಿಡ್ಬೇಕಾ ಅಂತ ಗೊತ್ತಾಗದೆ ನಿಂತಿದ್ದ. ಲೇ ಪಾಪಯ್ಯ, ನಾನೇ ಕಣೋ ಜಗನ್ನಾಥ, ನನ್ನ ನೆನಪಿದೀಯ ನಿನಗೆ? ಆ ನೀನಾ? ಸರಿ ಸರಿ, ಯಾಕೆ ಬಂದೆ? ಆ ಅದು ಅದು ಆ ಯಾವಾಗ ಬಂದೆ ಅಂತ. ಆ ಇವತ್ ಬೆಳಿಗ್ಗೆ ಬಂದೆ ಕಣೋ, ಇಲ್ಲೇ ಪಕ್ಕದೂರಲ್ಲಿ ಒಂದು ಕೆಲ್ಸ ಇತ್ತು, ಹಾಗೇನೆ ನಿನ್ನ ಕೂಡ ನೋಡ್ಕೊಂಡೋಗೋಣ ಅಂತ ಇಲ್ಲಿ ತನಕ ಬಂದೆ ಕಣೋ. ಹೌದಾ, ತುಂಬಾ ಆಯಾಸವಾಗಿರುವ ಹಾಗಿದೆ. ಸರಿ ಸರಿ, ನೋಡ್ದೆ ಅಲ್ವಾ, ಇವಾಗ ಹೋಗು. ಲೇ, ಅಷ್ಟು ಬೇಗ ಹೋಗು ಅಂದ್ರೆ ಹೇಗೋ? ನಾನು ಹೋಗೋದಿಲ್ಲ, ನಾಳೆನೇ ಹೋಗೋದು. ಇಬ್ರು ಸೇರಿ ಸ್ವಲ್ಪೊತ್ತು ಮಾತಾಡೋಣ. ಹಾಗೆ ಹೇಳಿ ಜಗನ್ನಾಥ ಮನೆಯೊಳಗೆ ಬಂದ. ಪಾಪಯ್ಯನ ಮುಖ ನೋಡ್ಲಿಕ್ಕೆ ಆಗಲಿಲ್ಲ. ಹೀಗೆ ಇಬ್ಬರು ಮನೆಯ ಹಾಲಿನಲ್ಲಿ ಕುಳಿತುಕೊಂಡು ಮಾತಾಡ್ತಿದ್ರು. ಜಗನ್ನಾಥ ಮಾತಾಡ್ತಿರುವಾಗ ಪಾಪಯ್ಯನ ಮನಸ್ಸು ಮಾತ್ರ ಮೀನಿನ ಸಾರಿನ ಮೇಲೇನೆ ಇತ್ತು. ಜಗನ್ನಾಥ ಆ ಕಡೆ ಇರುವಾಗ ಪಾಪಯ್ಯ ಮತ್ತು ಶಾಂತಮ್ಮ ಮಾತಾಡ್ತಿದ್ರು. ರೀ, ನಾವು ಊಟ ಮಾಡಿ ಅವರಿಗೂ ಸ್ವಲ್ಪ ಕೊಡೋಣ ರೀ, ಸಾರು ತುಂಬಾ ಬಿಸಿ ಬಿಸಿಯಾಗಿದೆ. ಲೇ ಬಾಯಿ ಮುಚ್ಚೆ, ನಾನು ಇಷ್ಟು ಕಷ್ಟಪಟ್ಟು ತಂದಿದ್ದು ಅವನಿಗೆ ಕೊಡ್ಲಿಕ್ಕ? ಸುಮ್ನಿರು, ಅವನು ಹೋದ್ಮೇಲೆ ನಾವಿಬ್ರು ಊಟ ಮಾಡೋಣ, ಸ್ವಲ್ಪೊತ್ತು ಇರು. ಹೀಗೆ ಪಾಪಯ್ಯ ಶಾಂತಮ್ಮನ ಮೇಲೆ ಕೋಪಪಟ್ಟ. ಜಗನ್ನಾಥ ಮತ್ತು ಪಾಪಯ್ಯ ಎಷ್ಟೊತ್ತು ಕೂತು ಮಾತನಾಡಿದ್ರೂ ಜಗನ್ನಾಥ ಹೋಗಲೇ ಇಲ್ಲ. ಆ ಸರಿ ಜಗನ್ನಾಥ, ಇಷ್ಟೊತ್ತು ನಾವು ಮಾತಾಡ್ದೋ ಅಲ್ವಾ, ನೀನು ಕೂಡ ಆಯಾಸವಾಗಿರ್ತೀಯ, ನಾನು ನನ್ನ ಹೆಂಡತಿ ಊಟ ಮಾಡ್ಬೇಕು, ನೀನೋಗಿ ಮನೇಲಿ ಊಟ ಮಾಡು. ಇಷ್ಟು ದಿನ ಆದ್ಮೇಲೆ ನಾನ್ ನಿನ್ನ ನೋಡ್ದೆ ಅಲ್ವಾ, ನನಗೆ ಹಸಿವಾಗ್ತಿಲ್ಲ ಕಣೋ, ಇನ್ನು ಸ್ವಲ್ಪ ಹೊತ್ತು ಕೂತು ಮಾತಾಡೋಣ. ಹೀಗೆ ತುಂಬಾ ಹೊತ್ತು ಮಾತನಾಡಿದ್ರು. ಅವರಿಬ್ಬರೂ ಕೂಡ ಊಟ ಮಾಡದೆ ಆಯಾಸವಾಗಿ ಹಾಗೇನೆ ನಿದ್ರೆ ಮಾಡಿದ್ರು. ಹೀಗೆ ಮಧ್ಯರಾತ್ರಿಯಲ್ಲಿ ಪಾಪಯ್ಯ ಎದ್ದು ಮೆಲ್ಲೆ ಹೊರಗೆ ಬರ್ತಿದ್ದ. ಆಗ ಜಗನ್ನಾಥ ಎದ್ದು, ಲೇ ಏನು, ಎಲ್ಲಿಗೆ ಹೋಗ್ತಿದ್ದೀಯಾ ಹಾಗೆ ಅಂತ ಕೇಳಿದ. ಅದು ನೀರ್ ಕುಡಿಯಕ್ಕೆ ಹೋಗ್ತಾ ಇದ್ದೀನಿ. ಇಲ್ನೋಡು, ನೀರು ಇಲ್ಲೇ ಇದೆ. ಹಾಗೆ ಹೇಳಿ ಚೊಂಬು ನೀರನ್ನು ತೋರಿಸಿದ. ನನಗೆ ಹೊಟ್ಟೆ ಯಾಕೋ ಒಂಥರ ಇದೆ, ಹೊರಗಡೆ ಹೋಗಿ ಬರ್ತೀನಿ. ಲೇ, ನನಗೂ ಕೂಡ ಹೊರಗಡೆ ಹೋಗ್ಬೇಕು, ನಾನು ಬರ್ತೀನಿ ಇರು. ಹೌದಾ, ನನಗೇನು ಅರ್ಜೆಂಟ್ ಇಲ್ಲ ಕಣೋ, ಮೊದ್ಲು ನೀನೋಗಿ ಬಾ. ನನಗೂ ಕೂಡ ಅಷ್ಟೇನು ಅವಸರ ಇಲ್ಲ, ಹೋದ್ರೆ ಇಬ್ರು ಸೇರಿ ಒಟ್ಟಿಗೆ ಹೋಗೋಣ.
ಪಾಪಯ್ಯ ಚಿಂತೆ ಮಾಡುತ್ತಾ ನೀರನ್ನು ಕುಡಿದು ಮಲಗಿ ನಿದ್ರೆ ಮಾಡಿದ. ಬೆಳಿಗ್ಗೆ ಬೇಗನೆ ಎದ್ದು ಜಗನ್ನಾಥನನ್ನು ಅವಸರದಿಂದ ಕಳಿಸಿದ. ಹಮ್ಮ, ಹೀಗೆ ನಿಟ್ಟುಸಿರು ಬಿಡುತ್ತಾ ಇಬ್ಬರು ಸೇರಿ ಅಡುಗೆ ಮನೆಯೊಳಗೆ ಹೋದ್ರು. ತುಂಬಾ ಅವಸರದಿಂದ ಒಳಗೆ ಹೋಗಿ ನೋಡಿದಾಗ ಸಾರು ಇರ್ಲಿಲ್ಲ, ಮುಳ್ಳು ಕೂಡ ಅಲ್ಲೇ ಬಿದ್ದಿತ್ತು. ಪಾತ್ರೆ ಮಾತ್ರ ಖಾಲಿಯಾಗಿ ಇತ್ತು. ಇಬ್ಬರು ಮುಖ ಮುಖ ನೋಡ್ತಾ ಇದ್ರು. ಆವಾಗ ಮಿಯಾವ್ ಅಂತ ಶಬ್ದ ಮಾಡ್ಕೊಂಡು ಒಂದು ಬೆಕ್ಕು ಅಲ್ಲಿಗೆ ಓಡಿ ಬಂತು. ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ, ಹಾಗೆ ಆಯ್ತು ನಮ್ಮ ಪರಿಸ್ಥಿತಿ. ಅವರಿಗೆ ಒಂದೊತ್ತು ಊಟ ಹಾಕಿದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ನೀನು ನಿನ್ನ ಜಿಪುಣತನಾನು, ನಿನ್ನಂತವನ್ನ ಊರಲ್ಲೇ ಕೊಂದು ಹೂತಾಕ್ಬಿಡ್ಬೇಕು. ಚೀಚಿ, ಊಟ ಮಾಡಕ್ಕೂ ಬಿಡದಿಲ್ಲ. ಹೀಗೆ ಶಾಂತಮ್ಮ ಪಾಪಯ್ಯನ ಬೈತಾನೇ ಇದ್ಲು. ಪಾಪಯ್ಯ ಖಾಲಿ ಪಾತ್ರೆನ ನೋಡ್ಕೊಂಡೇ ನಿಂತಿದ್ದ. ಅದು ಒಂದು ಸುಂದರವಾದ ಊರು. ಆ ಊರಿನಲ್ಲಿ ನಾರಾಯಣ ಮತ್ತು ರಾಘವಯ್ಯ ಎನ್ನುವ ಸ್ನೇಹಿತರು ಇದ್ರು. ಇಬ್ಬರು ಯಾವಾಗ್ಲೂ ಕುರಿಗಳನ್ನು ಕರೆದುಕೊಂಡು ಕಾಡಿಗೆ ಹೋಗ್ತಾ ಇದ್ರು. ಇಬ್ಬರು ತಮ್ಮ ಕುರಿಗಳನ್ನು ಮೇಯಲು ಬಿಟ್ಟು ಒಂದು ಮರದ ಕೆಳಗೆ ಯಾವಾಗ್ಲೂ ಕೂತ್ಕೊಂಡು ಮಾತಾಡ್ತಾನೆ ಇರ್ತಾರೆ. ಲೇ, ನಿನ್ ತಂಗಿ ಮಟನ್ ಸಾರು ಮತ್ತು ಮುದ್ದೆನ ಮಾಡಿದಾಳೆ ಕಣೋ, ಆದ್ರೆ ನೀನೇನೋ ಮನೆ ಕಡೆ ಬರದೇ ಇಲ್ಲ. ಹೌದಾ, ಹಾಗೇನಾ? ಹಾಗಾದ್ರೆ ಇವತ್ ರಾತ್ರಿ ಊಟಕ್ ಬರ್ತೀನಿ ಕಣೋ. ಆದ್ರೆ ನನ್ ತಂಗಿ ಏನ್ ಅಡಿಗೆ ಮಾಡಿದ್ರು ಅಮೃತ ಕಣೋ, ನೀನ್ ತುಂಬಾ ಅದೃಷ್ಟವಂತ. ನೀನೇನೋ ಹಾಗೆ ಹೇಳ್ತಿದೀಯಾ, ನನ್ ತಂಗಿ ಕೂಡ ಹಾಗೇನೆ. ಅವಳ ಕೈ ಅಡುಗೆ ತಿಂದ್ರೆ ಸಾಕು, ಸ್ವರ್ಗದಲ್ಲಿ ಇರುವ ಹಾಗೆ ಇರುತ್ತೆ. ಹೀಗೆ ಅವರಿಬ್ಬರು ಮನೆ ವಿಚಾರ ಮತ್ತು ಊಟದ ವಿಚಾರದ ಬಗ್ಗೆ ಮಾತಾಡ್ತಿದ್ರು. ಇಬ್ಬರಿಗೂ ಯಾವ ಕಷ್ಟ ಬಂದ್ರೂ ಕೂಡ ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾ ಇದ್ರು. ಇವರಿಬ್ಬರು ಒಂದು ದಿನ ಪಕ್ಕದ ಊರಿನ ಸಂತೆಗೆ ಹೋಗಿ ಕಷ್ಟದ ಕಾರಣ ಒಂದು ಕುರಿಯನ್ನು ಮಾರೋಣ ಅಂತ ತೀರ್ಮಾನ ಮಾಡಿದ್ರು. ಲೇ, ಎರಡು ಕುರಿಗಳನ್ನ ಮಾರಿ ಅದ್ರಲ್ಲಿ ಬರುವ ಹಣದಲ್ಲಿ ನಿನ್ ಮಗಳಿಗೆ ಚಿನ್ನದ ಗೆಜ್ಜೆ ಮಾಡೋ. ಸರಿ ಕಣೋ, ಹಾಗೇನೆ ಮಾಡ್ತೀನಿ, ನೀನು ಕೂಡ ನನ್ ಜೊತೆಗೆ ಬರ್ಬೇಕು ಅಷ್ಟೇ. ಹಾಗೆ ಹೇಳಿ ಅವರಿಬ್ಬರು ಎರಡೆರಡು ಕುರಿನ ತಗೊಂಡೋಗಿ ಒಟ್ಟು ನಾಲ್ಕು ಕುರಿಯನ್ನು ಮಾರಿದ್ರು. ಅವರು ಅಂದುಕೊಂಡ ಹಾಗೆ ತುಂಬಾ ಹಣ ಕೂಡ ಬಂತು. ಇಬ್ಬರು ಸಂತೋಷದಿಂದ ಹಣವನ್ನು ತಗೊಂಡು ಅಲ್ಲೇ ಒಂದು ಕಡೆ ಕೂತು ಊಟವನ್ನು ಮಾಡಿದ್ರು. ಅಷ್ಟರಲ್ಲೇ ಕತ್ತಲು ಕೂಡ ಆಯಿತು. ಲೇ, ಇವಾಗ್ಲೇ ತುಂಬಾ ಕತ್ತಲಾಯ್ತು, ಹೇಗೋ ಈ ಕತ್ಲಲ್ಲಿ ಮನೆಗೆ ಹೋಗೋದು? ಇವತ್ ರಾತ್ರಿ ಇಲ್ಲೇ ಎಲ್ಲಾದ್ರೂ ಉಳ್ಕೊಂಡು ಬೆಳಗಿನ ಜಾವ ಮನೆಗೆ ಹೋಗೋಣ, ಆವಾಗ್ಲೇ ಹಣನ ತಗೊಂಡೋಗಕ್ಕಾಗೋದು. ಹಾಗೆ ಅಲ್ಲ ಕಣೋ, ನಮಗೆ ಗೊತ್ತಿಲ್ದೇ ಇರೋ ಊರಲ್ಲಿ ಹೇಗೆ ಇರೋದು? ನಿಧಾನವಾಗಿ ನಡ್ಕೊಂಡು ಊರಿಗೆ ಹೋಗೋಣ.
ನನ್ನ ಮಾತನ್ನು ಕೇಳು. ಮೊದ್ಲೇ ಕಾಡಲ್ಲಿ ಕಳ್ಳರಿದ್ದಾರೆ, ಆಮೇಲೆ ಏನಾದ್ರೂ ಆದ್ರೆ ಏನ್ ಮಾಡೋದು? ಒಂದ್ಸಲ ಹಣ ಅವ್ರ ಕೈ ಸೇರಿದ್ರೆ ಆಮೇಲೆ ನಮಗೆ ವಾಪಸ್ ಬರದೇ ಇಲ್ಲ. ನನ್ ಮಾತ್ನ ಕೇಳು. ತಪ್ಪು ಅಂತ ಗೊತ್ತಾಗಿ ಕೂಡ ಯಾಕೆ ನಾವು ಮತ್ತೆ ಆ ತಪ್ಪನ್ನು ಮಾಡ್ಬೇಕು ಹೇಳು? ಹಾಗೆ ಹೇಳಿದಾಗ ನಾರಾಯಣ ಕೂಡ ಒಪ್ಪಿಕೊಂಡು ಆ ಊರಿನಲ್ಲಿರುವ ಒಂದು ಮನೆ ಹತ್ರ ಬಂದ್ರು. ಆ ಮನೆ ಹತ್ರ ಇಂದ ರಂಗರಾಜು ಹೊರಗೆ ಬಂದ. ನೀವು ಯಾರು? ನಿಮಗೆ ಏನ್ ಬೇಕು? ಅಯ್ಯ, ನಾವು ಪಕ್ಕದೂರಿಂದ ಬಂದಿದ್ದೀವಿ. ತಿರುಗಿ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಕತ್ಲಾಗ್ಬಿಡ್ತು. ಇವತ್ ರಾತ್ರಿ ನಿಮ್ ಮನೆ ಮುಂದೆ ಜಗಲಿ ಮೇಲೆ ಮಲ್ಕೊಂಡು ಬೆಳಿಗ್ಗೆನೆ ಬೇಗ ಎದ್ದು ಹೋಗ್ತೀವಿ. ದಯವಿಟ್ಟು ನಾವಿಲ್ಲಿ ಮಲ್ಕೊಳ್ಳಕ್ಕೆ ನಮಗೆ ಅನುಮತಿಯನ್ನು ಕೊಡಿ. ಅವರು ಬೇಡಿಕೊಂಡಾಗ ರಂಗರಾಜು ಒಪ್ಪಿಕೊಂಡ. ಆಗ ನಾರಾಯಣ ಮತ್ತು ರಾಘವ ಆ ಮನೆಯ ಮುಂದೆ ಇರುವ ಒಂದು ಮರದ ಕೆಳಗೆ ಬಂದ್ರು. ಹಬ್ಬ, ಈ ತಂಪಾದ ಗಾಳಿಗೆ ಚೆನ್ನಾಗಿ ನಿದ್ರೆ ಮಾಡ್ಬೋದು. ನಾರಾಯಣ, ನಮ್ಮ ಕೈಯಲ್ಲಿರುವ ಹಣವನ್ನು ಈ ಮರದಲ್ಲಿ ಇಡೋಣ. ಬೆಳಿಗ್ಗೆ ಹೋಗುವಾಗ ಇಲ್ಲಿಂದ ತಗೊಂಡೋಗೋಣ. ಹಾಗೆ ಹೇಳಿದಾಗ ನಾರಾಯಣ ಕೂಡ ಒಪ್ಪಿಕೊಂಡ. ಇಬ್ಬರೂ ತಮ್ಮ ಕೈಯಲ್ಲಿರುವ ಹಣವನ್ನು ಮರದ ಮೇಲೆ ಇಟ್ಟು ಆರಾಮವಾಗಿ ನಿದ್ರೆ ಮಾಡಿದ್ರು. ತುಂಬಾ ಸುಸ್ತಾದ ಕಾರಣ ಇಬ್ಬರಿಗೂ ಚೆನ್ನಾಗಿ ನಿದ್ರೆ ಬಂತು. ಬೆಳಿಗ್ಗೆ ಎದ್ದು ಇಬ್ಬರು ನೋಡುವಾಗ ಆ ಮರದಲ್ಲಿ ಹಣ ಇರಲೇ ಇಲ್ಲ. ಅದನ್ನು ನೋಡಿ ಇಬ್ಬರಿಗೂ ತುಂಬಾ ಭಯ, ದುಃಖ, ಆಶ್ಚರ್ಯ ಕೂಡ ಆಯಿತು. ಇಬ್ಬರು ಮರದ ಸುತ್ತಮುತ್ತ ಎಲ್ಲಾ ಕಡೆ ಹಣಕ್ಕಾಗಿ ಹುಡುಕಾಡಿದ್ರು. ಆದ್ರೆ ಎಲ್ಲಿ ಕೂಡ ಹಣ ಸಿಗ್ಲಿಲ್ಲ. ಇಬ್ಬರು ಆ ಮನೆಯ ಯಜಮಾನನಾದ ರಂಗರಾಜನ ಬಳಿ ಬಂದ್ರು. ಅಯ್ಯ, ಹಾಗೆ ಕರೆದು ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಹೀಗೆ ಕೇಳ್ತಾ ಇದ್ದೀವಿ ಅಂತ ನೀವು ತಪ್ಪು ತಿಳ್ಕೋಬೇಡಿ. ಅಲ್ಲಿ ಇದ್ದ ಹಣವನ್ನೇನಾದ್ರೂ ನೀವು ನೋಡಿದ್ರಾ? ಹೀಗೆ ಕೇಳ್ಬೋದಾ ಬೇಡ ಅಂತ ರಾಘವಯ್ಯ ಕೇಳೇ ಬಿಟ್ಟ. ಆ ಮಾತನ್ನು ಕೇಳಿ ರಂಗರಾಜಂ ಗರಂ ಆಗಿ, ಅಂದ್ರೆ ನಿಮ್ ಮಾತಿನ ಅರ್ಥ ಏನು? ನಾನ್ ಕಳ್ಳತನ ಮಾಡ್ದೆ ಅಂತನಾ ನನ್ನ ಕಳ್ಳ ಅಂತೀರಾ? ಹಾಗೆ ಅಂತ ಕೋಪದಿಂದ ಕೇಳಿದ. ಅಯ್ಯೋ, ಹಾಗೆಲ್ಲ ಇಲ್ಲ ರೀ. ಆ ಮರದ ಹತ್ರ ಯಾರಾದ್ರೂ ಕಳ್ಳರು ಬಂದ್ರ, ಆ ಹಣನ ಏನಾದ್ರೂ ನೋಡಿದ್ರ ಅಂತಾನೆ ನಿಮ್ ಜೊತೆ ಕೇಳಿದ್ದು. ನೋಡಪ್ಪ, ಮತ್ತೆ ಅದೇ ಮಾತನ್ನ ಹೇಳ್ತಿದ್ದಾನೆ. ಕಷ್ಟದಲ್ಲಿದ್ದೀರಾ ಅಂತ ಸಹಾಯ ಮಾಡಿದ್ರೆ ನನ್ನನ್ನೇ ಕಳ್ಳ ಅಂತ ಹೇಳ್ತೀರಾ? ನೋಡ್ಲಿಕ್ಕೆ ನೀವೇ ಕಳ್ಳರಂಗೆ ಕಾಣ್ತಾ ಇದ್ದೀರಾ. ನಿಮ್ಮ ಇಬ್ಬರಲ್ಲಿ ಯಾರಿಗೂ ಆಸೆ ಬಂದು ಒಬ್ಬ ಹಣವನ್ನು ಕದ್ದಿರ್ಬೇಕು. ಇವಾಗ ನನ್ನತ್ರ ಬಂದು ನಾಟಕ ಮಾಡ್ತಿದ್ದೀರಾ? ಹಾಗೆ ಹೇಳಿ ಇಬ್ಬರನ್ನು ನೋಡಿದ. ನಮ್ಮ ನಡುವೆ ಇರುವ ಸ್ನೇಹದ ಬಗ್ಗೆ ನೀವು ನಮಗೆ ಹೇಳ್ಕೊಡ್ಬೇಡಿ. ನಾವು ಒಬ್ಬರ ಮೇಲೆ ಒಬ್ಬರು ತುಂಬಾ ನಂಬಿಕೆಯನ್ನಿಟ್ಟಿದ್ದೀವಿ. ಹೀಗೆ ಸ್ವಲ್ಪ ಕೋಪದಿಂದ ಮಾತಾಡ್ದ ನಾರಾಯಣ. ಅಪ್ಪ, ಹಣ ಯಾರನ್ನ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಮಾಡುತ್ತೆ. ಒಂದ್ಸಲ ನೀನೇ ಯೋಚನೆ ಮಾಡಿ ನೋಡು. ಮೊದ್ಲು ನೀವ್ ಯಾರು, ಏನು, ಯಾವ ಕಾರಣ ಮೇಲೆ ನಮ್ಮೂರಿಗ್ ಬಂದಿದ್ದೀರಾ ಅದನ್ನೆಲ್ಲ ಕೇಳದೆ ನಿಮ್ಗೆ ಮಲ್ಕೊಳಕ್ಕೆ ಜಾಗ ಕೊಟ್ಟೆ ಅಲ್ವಾ? ನನಗೂ ಇದೂ ಬೇಕು ಇನ್ನೂ ಬೇಕು. ಹಾಗೆ ರಂಗರಾಜು ಹೇಳಿದ ತಕ್ಷಣ ನಾರಾಯಣನಿಗೆ ಒಂದು ಕ್ಷಣ ರಾಘವಯ್ಯನ ಮೇಲೆ ಸಂದೇಹ ಬಂತು. ಈ ರಾಘವಯ್ಯ ನನ್ನ ಹೋಗೋದ್ ಬೇಡ, ಇಲ್ಲೇ ಇರೋಣ ಅಂತ ಹೇಳ್ದ. ಆ ಹಣವನ್ನು ತಗೊಂಡು ಮರದಲ್ಲಿ ಇಟ್ಟಿದ್ದು ಕೂಡ ರಾಘವಯ್ಯನೇ. ಒಂದು ವೇಳೆ ಛೇ ಛೇ, ಹೀಗೆ ಅವನ ಮನಸ್ಸಿನಲ್ಲಿ ತುಂಬಾ ಆಲೋಚನೆಗಳನ್ನು ಮಾಡ್ತಾ ಇದ್ದ. ಹೀಗೆ ಇವರೆಲ್ಲ ಮಾತಾಡ್ತಿರುವಾಗ ಆ ಊರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾದ ರಾಮಣ್ಣ ಅಲ್ಲಿಗೆ ಬಂದ್ರು. ಇವರ ಮಾತು ಕೇಳಿ ಎಲ್ಲಾ ವಿಷಯನ ತಿಳ್ಕೊಂಡ್ರು. ನನ್ನ ಹೆಂಡತಿಗೆ ಚಿನ್ನದ ಕಾಲ್ಗೆಜ್ಜೆ ಮಾಡ್ಬೇಕು ಅಂತ ಕುರಿ ಮಾರಿದ ಹಣ ಅದು. ಆ ಮರದಲ್ಲಿ ಹಣ ಇಟ್ರೆ ಭದ್ರವಾಗಿ ಇರುತ್ತೆ ಅಂತಾನೆ ಆ ಮರದಲ್ಲಿ ಇಟ್ಟೆ. ಅದ್ನ ಬಿಟ್ರೆ ನನಗೆ ಯಾವ ನೆಪನೂ ಇಲ್ಲ. ಇವ್ರನ್ನ ನೋಡಿ ಪಾಪ ಅಂತ ನನ್ ಮನೆಯಲ್ಲಿ ಇರಿಸಿದ್ರೆ ಇವ್ರು ನನ್ನನ್ನೇ ಕಳ್ಳ ಅಂತ ಹೇಳ್ತಾ ಇದ್ದಾರೆ. ಇವ್ರು ತುಂಬಾ ದೊಡ್ಡ ಮನುಷ್ಯರು, ನನಗೆ ನಾನೇ ಶೂನ್ಯ ಇಟ್ಕೊಂಡೆ. ಹೀಗೆ ಮೂವರು ಮಾತಾಡಿದ್ರು. ರಾಮಣ್ಣ ಇವರ ಮಾತನ್ನು ಕೇಳಿ, ನೀವು ಇಬ್ಬರು ಒಂದೇ ಕಡೆ ನಿದ್ರೆ ಮಾಡಿ ಎದ್ದಿದ್ದೀರಾ, ಆಮೇಲೆ ನೀವಿಬ್ರು ಇಲ್ಲೇ ಇದ್ದೀರಾ. ಒಂದು ಕೆಲ್ಸ ಮಾಡಿ, ನೀವು ಮೂರ್ ಜನ ಹೋಗಿ ಆ ಕೊಳದಲ್ಲಿ ಸ್ನಾನ ಮಾಡಿ ಬನ್ನಿ. ಕಳ್ಳ ಯಾರು ಅಂತ ನಿಮ್ಮಲ್ಲಿ ನಾನ್ ಕಂಡು ಹಿಡಿತೀನಿ. ಹೀಗೆ ಅವರು ಮೂರು ಜನ ಹೋಗಿ ಸ್ನಾನ ಮಾಡಿ ಬಂದ್ರು. ಅವರು ಬರ್ತಾ ಇರುವಾಗನೇ ರಾಮಣ್ಣ ಅವರಲ್ಲಿ ಕಳ್ಳನನ್ನು ಕಂಡಿಡಿದ್ರು. ಆ ಬಂದ್ರಾ, ಬನ್ನಿ ಬನ್ನಿ, ಇವಾಗ ಅಷ್ಟೇ ಈ ಮರಕ್ಕೆ ನಾನು ಪುರೋಹಿತರಿಂದ ಪೂಜೆಯನ್ನು ಮಾಡಿಸ್ದೆ. ಇವಾಗ ಈ ಬೇವಿನ ಮರ ನಿಮ್ ಜೊತೆ ಮಾತಾಡುತ್ತೆ. ನೀವು ಮೂರು ಜನ ಹೋಗಿ ಆ ಮರದತ್ರ ಏನಾದ್ರೂ ಕೇಳ್ಬೇಕಂದ್ರೆ ಹೋಗಿ ಕೇಳಿ ಬನ್ನಿ. ಕಳ್ಳ ಯಾರು ಅಂತ ಆ ಮರನೇ ಹೇಳುತ್ತೆ. ಹೀಗೆ ಹೇಳಿದ ತಕ್ಷಣ ಮೂವರು ಹೋಗಿ ಒಬ್ಬೊಬ್ಬರಾಗಿ ಶಬ್ದ ಮಾಡದೆ ಆ ಮರದ ಜೊತೆ ಮೆಲ್ಲೆ ಮಾತಾಡಿ ಬಂದ್ರು. ಒಳ್ಳೇದು, ಇವಾಗ ತೀರ್ಪನ್ನು ಹೇಳ್ತೀನಿ. ಅಮ್ಮ ಬೇವಿನ ಮರವೇ, ಇವರು ಮೂವರಲ್ಲಿ ಕಳ್ಳ ಯಾರು ಅಂತ ನಿಮಗೆ ಗೊತ್ತು ತಾನೆ? ನೀವು ಇವರಲ್ಲಿ ಯಾರು ಕಳ್ಳ ಅಂತ ನನಗೆ ದಯವಿಟ್ಟು ಹೇಳಿ ಅಮ್ಮ. ಕಳ್ಳ ಯಾರು ಅಂತ ನನಗೆ ಗೊತ್ತು. ಕಳ್ಳತನ ಮಾಡಿದ್ದು ರಂಗರಾಜು. ಆ ಹಣ ರಂಗರಾಜುವಿನ ಬಳಿಯೇ ಇದೆ. ಆ ಮಾತು ಕೇಳಿ ಎಲ್ಲರೂ ಆಶ್ಚರ್ಯಪಟ್ರು. ರಂಗರಾಜು ಭಯದಿಂದ ರಾಮಣ್ಣನ ಕಾಲಿಗೆ ಬಿದ್ದ. ನನ್ನನ್ನು ಕ್ಷಮಿಸಿ ರಾಮಣ್ಣನವರೇ, ಹಣ ನೋಡಿ ಆಸೆ ಪಟ್ಬಿಟ್ಟೆ. ಇವರ ಕೈಯಲ್ಲಿ ಅಷ್ಟೊಂದು ಹಣ ನೋಡಿದ ತಕ್ಷಣ ಇವರು ನಿದ್ರೆ ಮಾಡಿದ್ಮೇಲೆ ನಾನೇ ಹಣ ಕದ್ದಿದ್ದು. ಅವರ ಹಣವನ್ನು ಅವರಿಗೆ ವಾಪಸ್ ಕೊಡ್ತೀನಿ. ದಯವಿಟ್ಟು ನನಗೆ ಶಿಕ್ಷೆ ಕೊಡ್ಬೇಡಿ. ಇದೊಂದು ಸಲ ನನ್ನನ್ನು ಮನ್ನಿಸಿ ಬಿಟ್ಬಿಡಿ. ಹಾಗೆ ಬೇಡಿಕೊಂಡಾಗ ರಾಮಣ್ಣ ಸಣ್ಣದಾಗಿ ನಗುತ್ತಾ, ರಂಗರಾಜು, ನೀನು ಕಳ್ಳತನ ಮಾತ್ರ ಮಾಡಿಲ್ಲ, ಈ ಇಬ್ಬರು ಸ್ನೇಹಿತರ ನಡುವೆ ಜಗಳವನ್ನು ಕೂಡ ತಂದಾಕಲು ಪ್ರಯತ್ನಪಟ್ಟೆ. ಎಲ್ಲಿಂದನೋ ನಿನ್ ಜೊತೆ ಸಹಾಯ ಕೇಳ್ಕೊಂಡು ನಿನ್ನತ್ರ ಬಂದ್ರೆ ಅವರ ಬಳಿ ಇರುವ ಹಣವನ್ನು ನೋಡಿ ಅವರ ಹಣಕ್ಕೆ ಕಣ್ಣಾಕಿದ್ದೀಯಾ? ನಮ್ಮ ಊರಿನ ಮರ್ಯಾದೆ ಏನಾಗೋದು? ಅರಣ್ಯದಲ್ಲಿರುವ ಕಳ್ಳರು ನಮ್ಮ ಊರಲ್ಲೇ ಇದ್ದಾರೆ ಅಂತ ಎಲ್ಲರೂ ಹೇಳ್ಬೇಕಾ? ನೀನು ಮಾಡಿರುವ ಕೆಲಸ ತುಂಬಾ ತಪ್ಪು. ನೀನು ಕದ್ದಿರುವ ಹಣದ ಜೊತೆ ಇನ್ನಷ್ಟು ಹಣವನ್ನು ಸೇರಿಸಿ ಅವರಿಗೆ ಕೊಡು. ಅದು ಮಾತ್ರ ಅಲ್ಲದೆ ಅವರ ಜೊತೆ ಕ್ಷಮೆಯನ್ನು ಕೇಳು. ಹೀಗೆ ತೀರ್ಪನ್ನು ಹೇಳಿದ್ರು ರಾಮಣ್ಣ. ರಂಗರಾಜು ಅವರಿಬ್ಬರ ಬಳಿ ಕ್ಷಮೆಯನ್ನು ಕೇಳಿ ಅವರ ಹಣದ ಜೊತೆಗೆ ಇನ್ನಷ್ಟು ಹಣವನ್ನು ಕೂಡ ಕೊಟ್ಟ. ಆನಂತರ ಸ್ನೇಹಿತರಿಬ್ಬರು ಹೋದ್ರು. ಅವರೆಲ್ಲರೂ ಹೋದ ನಂತರ ರಾಮಣ್ಣ ಆ ಮರದ ಹಿಂದೆಯಿಂದ ತನ್ನ ಮಗನನ್ನು ಕರೆದರು. ಕೃಷ್ಣ, ರಂಗರಾಜು ಕಳ್ಳ ಅಂತ ಹೇಗಪ್ಪ ಹೇಳಿದೆ? ಅದಾ ಅಪ್ಪ, ಆ ಇಬ್ಬರು ಸ್ನೇಹಿತರು ಮರದತ್ರ ಬಂದು ನಮ್ಮ ಹಣವನ್ನು ಕಂಡಿಡಿದು ಕೊಡು ಅಂತ ಬೇಡ್ಕೊಂಡ್ರು. ಆದ್ರೆ ರಂಗರಾಜು ಮರದತ್ರ ಬಂದು ನಾನು ಕದ್ದಿರುವ ಹಣದ ಬಗ್ಗೆ ಯಾರಿಗೂ ಗೊತ್ತಾಗದ ರೀತಿ ನೋಡ್ಕೋ ಅಂತ ಕೇಳಿದ್ರು. ಕಳ್ಳ ಸಿಕ್ಕಾಕೊಂಡ ತಾನೆ. ತುಂಬಾ ಬುದ್ಧಿವಂತ ತರ ಮಾತಾಡ್ತಿದ್ದೀಯ ಕೃಷ್ಣ. ನೀನು ಕಳ್ಳನನ್ನು ಕಂಡಿಡ್ದಿದ್ದು ಮಾತ್ರವಲ್ಲ, ಇಬ್ಬರು ಸ್ನೇಹಿತರ ಮಧ್ಯೆ ಇರುವ ನಂಬಿಕೆಯನ್ನು ಹಾಗೇನೆ ಕಾಪಾಡಿಕೊಟ್ಟಿದ್ದೀಯ. ಎಷ್ಟಾದ್ರೂ ನಿಮ್ಮ ಮಗ ಅಲ್ವಾ ಅಪ್ಪ, ನಿಮ್ಮ ರೀತಿನೇ ತೀರ್ಪನ್ನು ಹೇಳ್ತೀನಿ. ಹಾಗೆ ಹೇಳಿದಾಗ ರಾಮಣ್ಣ ಸಣ್ಣದಾಗಿ ನಗು ಮಗನ ಬೆನ್ನನ್ನು ತಟ್ಟಿದ್ರು. ಹೀಗೆ ಸಂತೋಷವಾದ ತೀರ್ಪನ್ನು ಕೊಟ್ಟು ನೆಮ್ಮದಿಯಾಗಿ ನಿದ್ರೆಯನ್ನು ಮಾಡಿದ್ರು.